ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಹತ್ತನೇ ತರಗತಿಯ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ನಾವು ಈ ಹಿಂದಿನ ವಿಡಿಯೋದಲ್ಲಿ ನಾವು ಆಮ್ಲಗಳು ಎಂದರೇನು, ಪ್ರತ್ಯಾಮ್ಲಗಳು ಎಂದರೇನು ಮತ್ತು ಆಮ್ಲಗಳಿಗೆ ಉದಾಹರಣೆ ಮತ್ತು ಪ್ರತ್ಯಾಮ್ಲಗಳಿಗೆ ಉದಾಹರಣೆಯನ್ನು ನೋಡಿದ್ದೇವೆ. ಈ ಹಿಂದಿನ ತರಗತಿಯಲ್ಲಿ ಎಂದರೆ ಹಿಂದಿನ ವಿಡಿಯೋದಲ್ಲಿ ನಾವೇನಂತ ನೋಡಿದೆ ನೋಡುತ್ತೇವೆ ಅಂದರೆ ಲವಣಗಳು ಎಂದರೇನು ಮತ್ತು ಲವಣಗಳ ಲಕ್ಷಣಗಳು ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ನ ಉಪಯೋಗಗಳು ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗಗಳು ಮತ್ತು ಅಡಿಗೆ ಸೋಡಾದ ಉಪಯೋಗಗಳು ಮುಂತಾದ ವಿಷಯಗಳನ್ನು ನಾವು ತಿಳಿದುಕೊಳ್ಳೋಣ. ಈಗ ನಾವು ಮೊದಲನೇದಾಗಿ ಲವಣಗಳು ಎಂದರೇನು ತಿಳಿದುಕೊಳ್ಳೋಣ. ಲವಣಗಳು ಎಂದರೆ ಇಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ತಟಸ್ಥೀಕರಣದಿಂದ ಉಂಟಾದ ಉಂಟಾದ ರಾಸಾಯನಿಕ ವಸ್ತುಗಳನ್ನು ಎಂದು ಕರೀತಾರೆ ಅಂದರೆ ಇಲ್ಲಿ ಲವಣಗಳು ಎಂದು ಕರೆಯುತ್ತಾರೆ. ಅಂದ್ರೆ ಇಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ತಟಸ್ಥೀಕರಣದಿಂದ ಅಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ತಟಸ್ಥೀಕರಣದಿಂದ ಉಂಟಾದ ಉಂಟಾದ ಅಂದ್ರೆ ಇಲ್ಲಿ ಯಾವುದು ಯಾವುದೊಂದು ಉತ್ಪನ್ನ ರೆಡಿ ಆಯ್ತದ, ಅದೇ ಅದೇನಾಯ್ತದ ಉಂಟಾದ ರಾಸಾಯನಿಕ ವಸ್ತುಗಳನ್ನು ಏನಂತ ಕರೀತಾರೆ ಅಂದ್ರಲ್ಲ ರಾಸಾಯನಿಕ ವಸ್ತುಗಳನ್ನು ಅಥವಾ ರಾಸಾಯನಿಕ ಸಂಯುಕ್ತಗಳನ್ನು ಲವಣಗಳು ಎಂದು ಕರೆಯುತ್ತಾರೆ. ಈಗ ಇಲ್ಲಿ ಲವಣಗಳ ಲಕ್ಷಣಗಳು ಅಂದ್ರೆ ಲವಣಗಳು ಹೇಗಿರ್ತವೆ ಅಂದ್ರೆ ಲವಣಗಳು ಆ ಬಹುಮಟ್ಟಿಗೆ ಲವಣಗಳು ಘನ ಘನಗಳಾಗಿರ್ತವೆ. ಅಂದ್ರೆ ಲವ ಇದು ಲವಣಗಳು ಏನಿರ್ತಾವ ಬಹುಮಟ್ಟಿಗೆ ಲವಣಗಳು ಏನಿರ್ತಾವ ಘನಗಳ ಘನಗಳಾಗಿ ಇರುತ್ತವೆ. ಮತ್ತಿಲ್ಲಿ ಲವಣಗಳು ಅಧಿಕ ಕರಗುವ ಬಿಂದು ಮತ್ತು ಕುದಿ ಬಿಂದುವನ್ನು ಹೊಂದಿವೆ. ಇಲ್ಲಿ ಲವಣಗಳು ಅಧಿಕ ಕರಗುವ ಬಿಂದು ಮತ್ತು ಕುದಿ ಬಿಂದುವನ್ನು ಹೊಂದಿವೆ. ಈಗ ನೆಕ್ಸ್ಟ್ ಹೆಚ್ಚಿನ ಲವಣಗಳು ನೀರಿನಲ್ಲಿ ಕರಗುತ್ತವೆ. ಅಂದ್ರೆ ಲವಣಗೊಂದು ಈಗ ಸಾ ಇದು ಸಾಮಾನ್ಯವಾಗಿ ನಾವೇನಂತ ಉದಾಹರಣೆ ತಗೋತೇವೆ, ಉಪ್ಪು. ಉಪ್ಪು ಏನದ ಒಂದು ಲವಣದ, ಇದು ಏನದ ಬಹುಮಟ್ಟಿಗೆ ಘನದ, ಇದು ಅಧಿಕ ಮತ್ತು ಕರಗ ಅಧಿಕ ಕುದಿಯುವ ಬಿಂದು ಮತ್ತು ಕರಗುವ ಬಿಂದು ಹೊಂದಿದೆ. ಇದು ಯಾವುದೇ ನೀರ್ದ ಹಾಕಿದ್ರೆ ಏನಾಯ್ತದ ಕರಗ್ತದ, ಲ ಉಪ್ಪು ಏನಾಯ್ತದ ಕರಗ್ತದ. ಇಲ್ಲಿ ಇದು ಹೆಚ್ಚು ಇಲ್ಲಿ ಹೆಚ್ಚಿನ ಲವಣ ಲವಣಗಳು ಏನ್ ಮಾಡ್ತಾವ ನೀರಿನಲ್ಲಿ ಕರಗುತ್ತವೆ. ಮುಂದೆ ನೀರಿನಲ್ಲಿ ಕರಗುವ ಲವಣಗಳು ಉತ್ತಮ ವಿದ್ಯುತ್ನ ವಾಹಕಗಳಾಗಿ ವಾಹಕಗಳನ್ನಾಗಿ ಮಾಡುತ್ತವೆ. ಅಂದ್ರೆ ಯಾವ ಲವಣಗಳು ನೀರಿನಾಗ ಕರಗ್ತಾವ ಆ ಲವಣಗಳು ಏನವ ವಿದ್ಯುತ್ನ ಉತ್ತಮ ವಿದ್ಯುತ್ನ ಉತ್ತಮ ವಾಹಕಗಳವ, ಉತ್ತಮ ವಿದ್ಯುತ್ನ ವಾಹಕಗಳನ್ನಾಗಿ ಮಾಡುತ್ತವೆ. ಈಗ ನೆಕ್ಸ್ಟ್ ನಾವೇನ್ ನೋಡ್ ಏನಂತ ನೋಡ್ರ ಅಂದ್ರೆ ಇಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್. ಎಲ್ಲವೂ ಸೋಡಿಯಂ ಹೈಡ್ರಾಕ್ಸೈಡ್ ಅಂದ್ರೆ ಏನಂತ ತಿಳ್ಕೊಂಬರ ಮೊದಲು. ಸೋಡಿಯಂ ಹೈಡ್ರಾಕ್ಸೈಡ್ ಅಂದ್ರೆ ಏನು? ಸೋಡಿಯಂ ಕ್ಲೋರೈಡ್. ಸೋಡಿಯಂ ಕ್ಲೋರೈಡ್ ನ ಜಲೀಯ ದ್ರಾವಣ. ಸೋಡಿಯಂ ಕ್ಲೋರೈಡ್ ನ ಜಲೀಯ ದ್ರಾವಣ ಅಂದ್ರ ಬ್ರೈನ್ ದ್ರಾವಣದ ಬ್ರೈನ್ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹ ಹಾಯಿಸಿದಾಗ, ಅಂದ್ರೆ ಬ್ರೈನ್ ಬ್ರೈನ್ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹ ಹಾಯಿಸಿದಾಗ ಅದು ವಿಭಜನೆ ಹೊಂದುತ್ತದೆ. ಅದು ವಿಭಜನೆ ಹೊಂದಿ ಸೋಡಿಯಂ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಉಂಟಾಗುತ್ತದೆ. ಅಂದ್ರೆ ಇಲ್ಲಿ ಸೋಡಿಯಂ ಕ್ಲೋರೈಡ್ ಸೋಡಿಯಂ ಕ್ಲೋರೈಡ್ ನ ಜಲೀಯ ದ್ರಾವಣ ಅಂದ್ರ ಬ್ರೈನ್ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹ ವಿದ್ಯುತ್ ಪ್ರವಾಹ ಹಾಯಿಸಿದಾಗ ಅದು ವಿಭಜನೆ ಹೊಂದುತ್ತದೆ. ವಿಭಜನೆ ಹೊಂದಿ ಏನಾಯ್ತದ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಉಂಟು ಮಾಡುತ್ತದೆ. ಈಗ ಹೆಂಗಂತ ನೋಡ್ರಿ ಇಲ್ಲಿ ಇದು ಇದೇನು ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಯ್ತು ಅಂದ್ರ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗ ಪ್ರಕ್ರಿಯೆಗೆ ಏನಂತಾರ ಕ್ಲೋರೋ ಅಲ್ಕಲಿ ಪ್ರಕ್ರಿಯೆ ಅಂತಾರೆ. ಯಾವ ಪ್ರಕ್ರಿಯೆ ಅಂತಾರ ಅಂದ್ರೆ ಅಲ್ಲಿ ಕ್ಲೋರೋ ಅಲ್ಕಲಿ ಪ್ರಕ್ರಿಯೆ ಅಂತಾರ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಸೋ ಇದು ಏನಂತಾರ ಸೋಡಿಯಂ ಕ್ಲೋರೈಡ್ ಅದ ಅಂದ್ರೆ ಉಪ್ಪು ಸೋಡಿಯಂ ಸೋಡಿಯಂ ಕ್ಲೋರೈಡ್ ಅದ. ಇದು ಜಲೀಯ ದ್ರಾವಣ ಅಂದ್ರೆ ನೀರು, ಇದು ಇದೆರಡು ಮಿಕ್ಸ್ ಆಗಿ ಅಲ್ಲಿ ವಿದ್ಯುತ್ ಪ್ರವಾಹ ಹಾಯಿಸ್ತೇವು. ಆ ವಿದ್ಯುತ್ ಪ್ರವಾಹ ಹಾಯಿಸಿದಾಗ ಏನೇ ಏನಂತ ಯಾವ್ದಂತ ವಿಭಜನೆ ಅಂತಂದ್ರೆ ಅಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತದೆ. ಸೋಡಿಯಂ ಹೈಡ್ರಾಕ್ಸೈಡ್ ನ ಜೊತೆಗೆ ಯಾವ ಏನೇನು ಉಂಟಾಯ್ತವ ಅಂದ್ರೆ ಇಲ್ಲಿ ಕ್ಲೋರಿನ್ ಉಂಟಾಯ್ತದ ಮತ್ತು ಹೈಡ್ರೋಜನ್ ಏನಾಯ್ತದ ಉಂಟಾಯ್ತದ. ಇದು ಸೋಡಿಯಂ ಹೈಡ್ರಾಕ್ಸೈಡ್ ಜೊತೆಗೆ ಎರಡು ವಸ್ತುಗಳು ಏನ್ ಬೈತವ ಇದು ಉಂಟಾಗುತ್ತವೆ. ಈಗ ಇಲ್ಲಿ ನಾವು ಮುಂದ ಸೋಡಿಯಂ ಹೈಡ್ರಾಕ್ಸೈಡ್ ನ ಉಪಯೋಗ ಉಪಯೋಗಗಳು ನೋಡ್ರಿ. ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಎಲ್ಲೆಲ್ಲಿ ಉಪಯೋಗ ಮಾಡ್ತಾರಂತ ನೋಡ್ರಿ. ಮೊದಲನೇದಾಗಿ ನಾವಿಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಎಲ್ಲಿ ಉಪಯೋಗಿಸ್ತೇವೆ ಅಂದ್ರೆ ಬಟ್ಟೆ, ಪ್ಲಾಸ್ಟಿಕ್ ಮತ್ತು ಸಾಬೂನಿನ ತಯಾರಿಕೆಗಳಲ್ಲಿ ಬಳಸುತ್ತಾರೆ. ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ನಾವು ಬಟ್ಟೆ, ಪ್ಲಾಸ್ಟಿಕ್ ಮತ್ತು ಸಾಬೂನಿನ ತಯಾರಿಕೆಗಳಲ್ಲಿ ಬಳಸುತ್ತೇವೆ. ಮುಂದ ಪೆಟ್ರೋಲಿಯಂ ಶುದ್ಧೀಕರಣದಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಬಳಸುತ್ತಾರೆ. ಇದು ಪೆಟ್ರೋಲಿಯಂ ಶುದ್ಧೀಕರಣ ಎಲ್ಲೆಲ್ಲಿ ಮಾಡ್ತಾರೆ ನೋಡ್ರಿ, ಅಲ್ಲಿ ಏನು ಉಪಯೋಗಿಸ್ತಾರೆ, ಇಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಉಪಯೋಗಿಸ್ತಾರೆ. ಮುಂದ ರೇಯಾನ್ ಔಷಧಿಗಳ ರೇಯಾನ್ ಔಷಧಿಗಳ ಮತ್ತು ಕಾಗದದ ತಯಾರಿಕೆಯಲ್ಲಿ ಬಳಸುತ್ತಾರೆ. ಯಾವ್ದು ಬಳಸ್ತಾರೆ ಇಲ್ಲಿ? ಸೋಡಿಯಂ ಹೈಡ್ರಾಕ್ಸೈಡ್ ಬಳಸುತ್ತಾರೆ. ಇಲ್ಲಿ ಮೂರು ಮೂರು ತಲೆ ಏನ್ ಬಳಸ್ತಾರೆ ಇಲ್ಲಿ? ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಉಪಯೋಗಿಸ್ತಾರೆ. ಮುಂದೀಗ ನಾವ್ ಏನಂತ ನೋಡ್ರಿ ಅಂದ್ರ ಚೆಲುವೆ ಪುಡಿ. ಈ ಚೆಲುವೆ ಪುಡಿದ ಅಣುಸೂತ್ರ ಏನಂದ C A O C L two calcium oxy chloride. ಚೆಲುವೆ ಪುಡಿದ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿ ಕ್ಲೋರೈಡ್. ಆದರೆ ಇಲ್ಲಿ ಅಣುಸೂತ್ರ ಏನಂದ್ರ C A O C L two. ಇಲ್ಲಿ ಚೆಲುವೆ ಪುಡಿಯನ್ನು ಎಲ್ಲೆಲ್ಲಿ ಉಪಯೋಗ ಮಾಡ್ತಾರಂತ ನೋಡ್ರಿ. ಚೆಲುವೆ ಪುಡಿಯನ್ನು ಮೊದಲು ಎಲ್ಲಿ ಉಪಯೋಗ ಮಾಡ್ತಾರ ಅಂದ್ರೆ ಇಲ್ಲಿ ಬಟ್ಟೆ, ಹತ್ತಿ, ನಾರು, ಕಾಗದ, ಮರದ ತಿರುಳನ್ನು ಚೆಲುವೆ ಮಾಡಲು. ಅಂದ್ರೆ ಇಲ್ಲಿ ಬಟ್ಟೆ, ಹತ್ತಿ, ಕಾಗದ, ಮರದ ಮರದ ತಿರುಳು ಇರ್ತಾವ, ಅಲ್ಲಿ ಚೆಲುವೆ ಮಾಡಲು ಏನ್ ಬಳಸ್ತಾರೆ ಇಲ್ಲಿ? ಚೆಲುವೆ ಪುಡಿಯನ್ನು ಬಳಸುತ್ತಾರೆ. ಈಗ ನೆಕ್ಸ್ಟ್ ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಯನ್ನು ಚೆಲುವೆ ಮಾಡಲು. ಅಂದ್ರೆ ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆ ಇರ್ತಾವ, ತೊಳೆದ ಬಟ್ಟೆಯನ್ನು ಚೆಲುವೆ ಮಾಡಲು ಏನು ಬಳಸ್ತಾರ? ಚೆಲುವೆ ಪುಡಿ ಬಳಸ್ತಾರ. ಈಗ ನೆಕ್ಸ್ಟ್ ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು. ಅಂದ್ರೆ ಯಾವ ಕುಡಿಯುವ ನೀರು ಯಾವ ಇರ್ತಾವ ನೋಡ್ರಿ, ಆ ನೀರಿಗೆ ಕ್ರಿಮಿ ಮುಕ್ತಗೊಳಿಸಲು ಯಾವ್ದು ಬಳಸ್ತಾರೆ ಇಲ್ಲಿ? ಚೆಲುವೆ ಪುಡಿಯನ್ನು ಬಳಸುತ್ತಾರೆ. ಮುಂದೆ ಸೋಂಕುನಾಶಕವಾಗಿ ಸೋಂಕುನಾಶಕವಾಗಿ ಯಾವ್ದು ಬಳಸ್ತಾರೆ ಇಲ್ಲಿ? ಚೆಲುವೆ ಪುಡಿಯನ್ನು ಬಳಸುತ್ತಾರೆ. ಈಗ ನೆಕ್ಸ್ಟ್ ರಾಸಾಯನಿಕ ಕಾರ್ಖಾನೆಯಲ್ಲಿ ಉತ್ಕರ್ಷಣಕಾರಿಯಾಗಿ. ಅಂದ್ರೆ ಇಲ್ಲಿ ರಾಸಾಯನಿಕ ಕಾರ್ಖಾನೆ ಇರ್ತಾವ, ರಾಸಾಯನಿಕ ಕಾರ್ಖಾನೆದಾಗ ಉತ್ಕರ್ಷಣಕಾರಿಯಾಗಿ ಯಾವ್ದು ಬಳಸ್ತಾರೆ ಇಲ್ಲಿ? ಚೆಲುವೆ ಪುಡಿಯನ್ನು ಬಳಸುತ್ತಾರೆ. ಈಗ ಮುಂದೆ ಯಾವ್ದು ಅದ ಈಗ ಅಡಿಗೆ ಸೋಡಾ. ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಅಂತಂದ್ರ ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈ ಕಾರ್ಬೊನೇಟ್ ಅದ. ಅಡಿಗೆ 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 ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈ ಕಾರ್ಬೊನೇಟ್. ಹಾಗಾದ್ರೆ ಇಲ್ಲಿ ಸೋಡಿಯಂ ಅಡಿಗೆ ಸೋಡಾದ ಅಣುಸೂತ್ರ ಏನದ ಇಲ್ಲಿ? N H C O three. ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈ ಕಾರ್ಬೊನೇಟ್. ಸೋಡಿಯಂದ ಅಡಿಗೆ ಸಾರಿ ಅಡಿಗೆ ಸೋಡಾದ ರಾಸಾಯನಿಕ ಅಣುಸೂತ್ರ ಅಂತಂದ್ರ N H C O three. ಹಾಗಾದ್ರೆ ಇಲ್ಲಿ sodium sodium sorry sodium bicarbonate ನ ಉಪಯೋಗಗಳು ಯಾವಂತ ನೋಡ್ರಿ. ಸೋಡಿಯಂ ಬೈಕಾರ್ಬೊನೇಟ್ ನ ಉಪಯೋಗ ಉಪಯೋಗಗಳು ಯಾವಂದ್ರ ಮೊದಲನೇದಾಗಿ ಸಾಮಾನ್ಯ ಅಡುಗೆ ಮನೆಯಲ್ಲಿ ರುಚಿಯಾದ ಗರಿಗರಿಯಾದ ಪಕೋಡ ಇತ್ಯಾದಿಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಅಂದ್ರೆ ಇಲ್ಲಿ ಅಡುಗೆ ಮನೆ ಇರ್ತದ, ಅಡುಗೆ ಮನೆದಾಗ ರುಚಿಯಾದ ಅಂದ್ರೆ ರುಚಿಯಾದ ಗರಿ ಗರಿಯಾದ ಪಕೋಡ ಮತ್ತು ಪಕೋಡ ಇತ್ಯಾದಿಗಳ ತಯಾರಿಕೆಯಲ್ಲಿ ಏನು ಬಳಸ್ತಾರ? ಅಡುಗೆ ಅಡುಗೆ ಸೋಡಾವನ್ನು ಬಳಸುತ್ತಾರೆ. ಈಗ ಇಲ್ಲಿ ನಾವು ಯಾವುದೇ ಒಂದು ದೋಸೆ ದೋಸೆ ರೆಡಿ ಮಾಡ್ತೇವಲ್ಲ, ದೋಸೆ ರೆಡಿ ಮಾಡ್ಲಕ್ಕ ಅವು ಉಬ್ಬಬೇಕಂತ ತಿಳ್ಕೊರಿ. ಉಬ್ಬಬೇಕಂದ್ರೆ ಯಾವ್ದು ಯೂಸ್ ಯೂಸ್ ಮಾಡ್ತೇವೆ ಅಲ್ಲಿ? ಅಡುಗೆ ಸೋಡಾ ಯೂಸ್ ಮಾಡ್ತೇವೆ, ಅಡುಗೆ ಸೋಡಾ. ಈಗ ಮತ್ತೆ ಅಡುಗೆ ಸೋಡಾವನ್ನು ಎಲ್ಲಿ ಉಪಯೋಗಿಸ್ತಾರಂದ್ರ ಆಮ್ಲ ಶಾಮಕಗಳಲ್ಲಿ ಬಳಸುತ್ತಾರೆ. ಆಮ್ಲ ಶಾಮಕಗಳಲ್ಲಿ ಏನು ಉಪಯೋಗಿಸ್ತಾರ? ಅಡುಗೆ ಸೋಡಾವನ್ನು ಉಪಯೋಗಿಸುತ್ತಾರೆ. ಮುಂದೆ ಯಾವ್ದಂದ್ರೆ ಈಗ washing soda. Washing soda washing ಸೋಡಾದ ರಾಸಾಯನಿಕ ಹೆಸರು sodium bi sorry sodium carbonate. ಅಡುಗೆ ಸೋಡಾ ಸೋಡಿಯಂ ಬೈ ಕಾರ್ಬೊನೇಟ್ ಆದ್ರ ವಾಷಿಂಗ್ ಸೋಡಾದು ಸೋಡಿಯಂ ಕಾರ್ಬೊನೇಟ್. ಇದ್ರದ ಅಣುಸೂತ್ರ N A two C O three ten H two O. Washing ಸೋಡಾದ ಉಪಯೋಗಗಳು. ವಾಷಿಂಗ್ ಸೋಡಾವನ್ನು ಎಲ್ಲೆಲ್ಲಿ ಉಪಯೋಗಿಸ್ತಾರೆ ಅಂದ್ರ ಮೊದಲನೇದಾಗಿ ಬಟ್ಟೆ ತೊಳೆಯಲು ಉಪಯೋಗಿಸುವರು. ಬಟ್ಟೆ ತೊಳೆಯಲು ಯಾವ್ದು ಉಪಯೋಗಿಸ್ತಾರೆ ಇಲ್ಲಿ? Washing soda. ಗಾಜು, ಸಾಬೂನು, ಕಾಗದ ಕಾರ್ಖಾನೆಗಳಲ್ಲಿ ಏನು ಉಪಯೋಗಿಸ್ತಾರ? Washing soda. ಬೋರಾಕ್ಸ್ನಂತಹ ಸೋಡಿಯಂ ಸಂಯುಕ್ತ ಉತ್ಪಾದನೆಯಲ್ಲಿ ವಾಷಿಂಗ್ ಸೋಡಾವನ್ನು ಬಳಸುತ್ತಾರೆ. ಮತ್ತೆ ಇಲ್ಲಿ ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಅಂದ್ರೆ ನೀರ್ ನೀರುಗಳು ಏನಿರ್ತಾವ, ಗಡಸುತನ ಇರ್ತಾವ. ಗಡಸುತನ ಶಾಶ್ವತ ನಿರ ನಿವಾರಣೆಗೆ ಯಾವ್ದು ಉಪಯೋಗಿಸ್ತಾರೆ ಇಲ್ಲಿ? ವಾಷಿಂಗ್ ಸೋಡಾವನ್ನು ಬಳಸುತ್ತಾರೆ. ನೀರನ್ನು ಮೆದುಗು ಮೆದುಗೊಳಿಸಲು ವಾಷಿಂಗ್ ಸೋಡಾವನ್ನು ಬೆಳಗು ಸಾರಿ ಬಳಸುವರು. ಅಂದ್ರೆ ಗಟ್ಟಿಯಾದ ನೀರು ಇರ್ತಾವ, ಗಟ್ಟಿಯಾದ ನೀರನ್ನು ಮೆದು ಮೆದುಗೊಳಿಸಲು ಯಾವ್ದು ಬಳಸ್ತಾರೆ ಇಲ್ಲಿ? ವಾಷಿಂಗ್ ಸೋಡಾವನ್ನು ಬಳಸುತ್ತಾರೆ. ಮುಂದೆ ಯಾವ್ದಂದ್ರೆ ಈಗ plaster of Paris. Plaster of Paris ಅಣುಸೂತ್ರ ಅಂತಂದ್ರೆ C S O four half H two C S O four half H two ಇದರಿಂದ ಅಣುಸೂತ್ರ ಅದ. So plaster of Paris meaning ನೋಡ್ರಿ, ಅಂದ್ರೆ ಅರ್ಥ ನೋಡ್ರಿ. ಜಿಪ್ಸಮ್ ಅನ್ನು ತ್ರೀ ಸೆವೆಂಟಿ ತ್ರೀಗೆ ಕಾಯಿಸಿದಾಗ ಇದು ನೀರಿನ ಅಣುವನ್ನು ಕಳೆದುಕೊಳ್ಳುತ್ತದೆ ಮತ್ತು ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂದರೆ C S O four half H two ಆಗುತ್ತದೆ. ಇದನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಎನ್ನುತ್ತಾರೆ. ಅಂದ್ರೆ ಜಿಪ್ಸಮ್ ಇರ್ತದ, ಆ ಜಿಪ್ಸಮ್ ಏನ್ ಮಾಡ್ತಾರೆ ಇಲ್ಲಿ ಮೂರು ತ್ರೀ ಸೆವೆಂಟಿ ತ್ರೀ ಅಂದ್ರೆ ಮೂರ್ನೂರ ಎಪ್ಪತ್ಮೂರು ಕೆಗೆ ಕೆ ಕೆದಾಗ ಇಟ್ಕೊಂಡು ಕಾಯಿಸ್ತಾರ. ಆ ಅಷ್ಟು ಕಾಯ್ದ ಕಾಯ್ದಾಗ ಏನಾಯ್ತದ, ಅದು ನೀರಿನ ಅಣು ಇರ್ತದ, ನೀರಿನ ಅಣುವನ್ನು ಏನಾಯ್ತದ ಕಳೆದುಕೊಳ್ಳುತ್ತದೆ. ನೀರಿನ ಅಣು ಅಣು ಕಳೆದುಕೊಂಡ ನಂತರ ಅದೇನಾಯ್ತದ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಆಗ ಆಗುತ್ತದೆ. ಕ್ಯಾಲ್ಸಿಯಂ ಹೆಮಿಹೈಡ್ರೇಟ್ ಆಗುತ್ತದೆ. ಆ ಕ್ಯಾಲ್ಸಿಯಂ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಏನಂತಾರ ಅಂದ್ರೆ ಇಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಎಂದು ಕರೆಯುತ್ತಾರೆ. ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ಗುಣಗಳು ಅಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ಲಕ್ಷಣಗಳು ಏನೇವು ಅಂದ್ರ ಇದು ಬಿಳಿ ಬಣ್ಣದ ಪುಡಿಯಾಗಿದೆ. ಅಂದ್ರೆ ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಿರ್ತದ, ಬಿಳಿ ಬಣ್ಣದ ಪುಡಿ ಇರ್ತದ. ಇದು ನೀರಿನೊಂದಿಗೆ ಮಿಶ್ರಣವಾಗಿ ಪುನಃ ಗಟ್ಟಿಯಾದ ಜಿಪ್ಸಮ್ ಲವಣವಾಗಿ ಬದಲಾಗುತ್ತದೆ. ಮತ್ತ ಅದ್ರಾಗ ನೀರ್ ಹಾಕಿದೆ ಅಂತ ತಿಳ್ಕೊರಿ, ನೀರ್ ಅದು ನೀರಿನೊಂದಿಗೆ ಏನಾಯ್ತದ ಮಿಶ್ರಣವಾದ ಗಟ್ಟಿಯಾದ ಪುಡಿ ಗಟ್ಟಿಯಾದ ಜಿಪ್ಸಮ್ ಮತ್ ಜಿಪ್ಸಮ್ ಲವಣ ಏನತ್ತ ಬದಲಾಯ್ತದ. ಈಗ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ಉಪಯೋಗಗಳು ನೋಡ್ರ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಎಲ್ಲಿ ಉಪಯೋಗಿಸ್ತಾರ ಅಂದ್ರ ಮೊದಲನೇದಾಗಿ ಇಲ್ಲಿ ಮೂಳೆ ವೈದ್ಯರು ಮುರಿದ ಮೂಳೆಗಳನ್ನು ಸರಿಪಡಿಸಲು ಬಳಸುತ್ತಾರೆ. ಅಂದ್ರೆ ಯಾವ್ದಾರ ಹಿಂಗ ಮೂಳೆ ಮುರಿದಿಂದ ಇರ್ತಾವ ನೋಡ್ರಿ, ಮೂಳೆ ಮುರಿದಿಂದ ಜಾಗತ್ತಾಗಿ ಜಾಗತ್ತಲ್ಲಿ ಏನ್ ಬಳಸ್ತಾರ? ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಳಸ್ತಾರ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬರ್ತಾರ. ಮತ್ತೆ ಎಲ್ಲಿ ಬಳಸ್ತಾರ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು? ಇದನ್ನು ಆಟಿಕೆಗಳ ತಯಾರಿಕೆ ಮತ್ತು ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಅಂದ್ರೆ ಆಟಿಕೆ ಅಂದ್ರ ಸಣ್ಣ ಮಕ್ಕಳು ಆಡ್ತಾರ ನೋಡ್ರ ಆಟಿಕೆಗಳು, ಆ ಆಟಿಕೆಗಳ ತಯಾರಿಕೆ ಮತ್ತು ಅಲಂಕಾರಿಕ ವಸ್ತುಗಳು, ಹಿಂಗ ಯಾವುದೇ ಅಲಂಕಾರಿಕ ವಸ್ತುಗಳು ಇರ್ತಾವ ನೋಡ್ರಿ, ಅಲ್ಲಿ ಏನ್ ಬಳಸ್ತಾರೆ? ಇಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಬಳಸುತ್ತಾರೆ. ಮತ್ತ ಗೋಡೆಗಳಿಗೆ ನುಣುಪಾದ ಮೇಲ್ಮೈ ನೀಡಲು, ಅಂದ್ರೆ ಈಗ ಯಾವ್ದೇ ಒಂದು ಗೋಡೆ ಇರ್ತಾವ, ಗೋಡೆಗಳು ನುಣುಪಾದ ಹಿಂಗ್ ನುಣುಪಾದ ಮೇಲ್ಮೈ ಇರ್ತದ, ನುಣುಪಾದ ಮೇಲ್ಮೈ ನೀಡಲು ಏನ್ ಬಳಸ್ತಾರೆ ಇಲ್ಲಿ? ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಬಳಸುತ್ತಾರೆ. ಮತ್ತು ಕೃತಕ ಹಲ್ಲುಗಳ ತಯಾರಿಕೆಗಳಲ್ಲಿ ಅಂದ್ರ ಡೆಂಟಿಸ್ಟ್ಗಳ ಕೃತಕ ಹಲ್ಲುಗಳು ತಯಾರು ಮಾಡ್ತಾರ, ಕೃತಕ ಹಲ್ಲುಗಳ ತಯಾರಿಕೆಗಳಲ್ಲಿ ಏನ್ ಬಳಸ್ತಾರೆ ಇಲ್ಲಿ? ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಬಳಸುತ್ತಾರೆ.